Hi hello friends, welcome back to our channel. Asha ಧಾರಾವಾಹಿ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನಾಗುತ್ತೆ ಅಂತಂದರೆ, ಇಲ್ಲಿ ಮನೋಜ ಒಂದೇ ದಿನ ಕೆಲಸ ಮಾಡಿಬಿಟ್ಟು ಫುಲ್ ಸುಸ್ತಾಗಿ ಮಲಗಿಬಿಡ್ತಾನೆ. ರೂಮಲ್ಲೇ ಮಲಗಿರ್ತಾರೆ. ಯಾಕಂದರೆ ಮುಂಚೆನೇ ಪ್ಲ್ಯಾನ್ ಮಾಡಿಬಿಟ್ಟು ಸೂರ್ಯ ಮತ್ತು ಮೀನನಿಗೆ ರೂಮ್ ಬಿಟ್ಕೊಡೋದಿಲ್ಲ ರೋಹಿಣಿ. ಸೊ ಮನೋಜ ಸುಸ್ತಾಗಿದೆ ಅನ್ನೋ ಕಾರಣಕ್ಕೆ ರೂಮಲ್ಲೇ ಮಲ್ಕೊಂಡಿರ್ತಾರೆ. ಆದರೆ ಬೆಳಿಗ್ಗೆ ಹೊತ್ತಾಗಿರುತ್ತೆ, ಆದರೆ ಇನ್ನೂ ಎದ್ದೇ ಇರೋದಿಲ್ಲ. ಸೊ ಎಲ್ಲರೂ ಎದ್ದು ರೆಡಿಯಾಗಿ ರೆಡಿಯಾಗಿ ಬಂದಿರ್ತಾರೆ. ಶ್ರುತಿ, ರವಿ, ಈ ಕಡೆ ಸೂರ್ಯ, ಮೀನಾ ಎಲ್ಲರೂ ಎದ್ದಿರ್ತಾರೆ. ಎಲ್ಲಮ್ಮ ಈ ಪಂಗೆ ಇನ್ನೂ ಎದ್ದಿಲ್ವೇನಪ್ಪ ಅಂತ ಸೂರ್ಯ ಕೇಳ್ತಾನೆ. ಈ ಕಡೆ ರೋಹಿಣಿ ಕೂಡ ಎದ್ದಳಿ ಮನೋಜ್ ಎದ್ದಳಿ, ತುಂಬ ಲೇಟ್ ಆಯಿತು ಹೋಗಬೇಕು. ಅಯ್ಯೋ ರೋಹಿಣಿ ಆಗಲ್ಲ, ನನಗೆ ತುಂಬ ಸುಸ್ತಾಗಿದೆ, ನಿನ್ನೆ ಕೆಲಸ ಮಾಡಿ ಕೆಲಸ ಮಾಡಿ ಇವತ್ತು ಆಗಲ್ಲ ರೋಹಿಣಿ, ತುಂಬ ಕಾಲೆಲ್ಲ ನೋವೇ ಬರ್ತಾ ಇದೆ ಅಂತ ಹೇಳ್ತಾನೆ. ಸೊ ಮನೋಜ್ ಹಂಗಂದ್ರೆ ಹೆಂಗೆ, ನಾನು ಕೂಡ ಪಾರ್ಲರಲ್ಲಿ ದಿನ ನಿಂತ್ಬಿಟ್ಟೆ ಕೆಲಸ ಮಾಡೋದು ತಾನೆ, ನೀವೀಗಂದರೆ ಹೇಗೆ, ಎದ್ದಳಿ ಮನೋಜ್ ಅಂತ ಹೇಳ್ತಾಳೆ. ಆದರೆ ಕೇಳೋದೇ ಇಲ್ಲ. ಈ ಕಡೆ ಮನೆಯವರು ಕೂಡ ಎಲ್ಲರೂ ಇವನು ಇನ್ನೂ ಎದ್ದಿಲ್ವಾ, ಹಿಂಗಾದ್ರೆ ಇವನು ಹೆಂಗೆ ಯಜಮಾನ ಆಗ್ತಾನೆ ಅಂದ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರೆ. ಹೌದು, ನಾನು ಕೂಡ ಬೆಳಿಗ್ಗೆ ಎದ್ದಳಿಕೆ ಕಷ್ಟ ಆಗುತ್ತೆ, ಆದರೂ ಕೂಡ ಕೆಲಸ ಅಂತ ಬಂದಾಗ ನಿದ್ದೆ ಬರಲ್ಲ ಅಲ್ವಾ ಮಾವ ಅಂತ ಶ್ರುತಿ ಕೂಡ ಅಂತಾಳೆ. ಅಂದ್ಬಿಟ್ಟು ಎಲ್ಲರೂ ಏನು ಮಾಡ್ತಾರೆ, ಮಾತಾಡ್ತಾ ಇರ್ತಾರೆ. ಈ ಕಡೆ ಶಾಂತಿ ಬರ್ತಾಳೆ. ಅಯ್ಯೋ ಮಗು ಮಲಗಲಿ ಬಿಡಿ, ಯಾಕೆ ಅಷ್ಟೊಂದು ಎಲ್ಲರೂ ಇದು ಮಾಡ್ತಾ ಇದ್ದೀರಾ, ಎದ್ದೇಳ್ತಾನೆ ಇಷ್ಟೊತ್ತಿಗಾಗಲೇ ಎದ್ದು ರೂಮಲ್ಲಿ ರೆಡಿ ಆಗ್ತಾ ಇರ್ತಾನೆ ಅಂತ ಶಾಂತಿ ಅಂತಾಳೆ. ಈ ಕಡೆ ರೂಮಿಗೆ ಬಂದ್ಬಿಟ್ಟು ಎದ್ನ ಮರ ರೋಹಿಣಿ ಮನೋಜ ಅಂತ, ಗುಡ್ ಮಾರ್ನಿಂಗ್ ಅತ್ತೆ ಅಂತಾಳೆ ರೋಹಿಣಿ. ಹಾಂ ಮನೋಜ ಎದ್ನ ನಮ್ಮ, ಇಲ್ಲ ಅತ್ತೆ, ಎಷ್ಟೇ ಬಿಸಿದ್ರು ಎದ್ದೇಳ್ತಾ ಇಲ್ಲ ಅವರು ಅಂತ ಅಂದಾಗ, ಅಯ್ಯೋ ಕಂದ ಮನೋಜ ಮನೋಜ ಹೇಳು ಕಂದ, ಅಂಗಡಿಗೆ ಹೋಗ್ಬೇಕಲ್ವಾ, ಲೇಟ್ ಆಯಿತು ಹೇಳು ಕಂದ ಅಂತ ಒಳ್ಳೆ ಚಿಕ್ಕ ಮಗು ಥರ ಎಬ್ಬಿಸ್ತಾ ಇರ್ತಾಳೆ. ಸೊ ಆಗ ರಂಗನಾಥ್ಗೆ ಕೋಪ ಬರುತ್ತೆ, ಇದೇನಿದ್ದು ಇವಳು ಆಗಲೂ ಕೂಡ LKG ಮಗುಗೆ ಹೋಗೋ ಥರನೇ ಎಬ್ಬಿಸ್ತಾ ಇದೆಯಲ್ಲ, ಆಗಲೂ ಹೀಗೆ ಮುದ್ದು ಮಾಡಿ ಮುದ್ದು ಮಾಡಿ ಹಾಳು ಮಾಡಿದ್ಯಾ, ಈಗ ಬಿಸ್ನೆಸ್ ಏನೋ ಅದು ಇದು ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾ ಇದ್ದೇನೆ, ಈಗೂ ಕೂಡ ಹಾಗೆ ಮಾಡ್ತೀಯಲ್ಲ ಶಾಂತಿ ಅಂತ ರಂಗನಾಥ್ ಅವರು ಶಾಂತಿನ ಬೈತಾರೆ. ಆದರೂ ಅವ್ರು ಕೇಳೋದಿಲ್ಲ. ತುಂಬ ಇಲ್ಲ ಕಣಮ್ಮ, ನಂಗೆ ತುಂಬ ನಿದ್ದೆ ಬಂದಿದೆ ಕಣಮ್ಮ, ನಂಗೆ ತುಂಬ ಕಾಲು ನೋಯ್ತಾ ಇದೆ ಅಂದ್ಬಿಟ್ಟು ಮತ್ತೆ ಅಮ್ಮನ ಮೇಲೆ ಹೋಗಿ ಹೊರ್ಕೊಂಡು ಮಲ್ಕೊಳ್ತಾನೆ. ಅಯ್ಯೋ ಏಳು ಬಂಗಾರ ಏಳು ಕಂದ ಅಂತ ತುಂಬ ಮುದ್ದು ಮಾಡ್ತಾ ಇರ್ತಾರೆ. ಸೊ ಅಲ್ಲಿಗೆ ಸೂರ್ಯ ಬರ್ತಾನೆ. ಏನಪ್ಪ ಸಾಕ್ರೆ ಈ ರೀತಿ ಮುದ್ದು ಮಾಡ್ತಾಳೆ, ಇನ್ನು ಚಿಕ್ಕ ಮಗುನ ಎಳೆ ಮಗುನ ಇವನು ಅಂತ ಹೇಳ್ತಾನೆ. ಆಗ ನಾನು ಅದನ್ನೇ ಹೇಳ್ತಿದ್ದೀನಿ ಸೂರ್ಯ, ಆದರೆ ಏನು ಮಾಡೋದು ಅಂದ್ಬಿಟ್ಟು ಹೇಳ್ತಾರೆ. ಈ ಕಡೆ ಇವರು ಮೀನಾ ಅವರು ನೆಗ್ತಾ ಇರ್ತಾರೆ ಅವ್ರ ಆಟ ನೋಡ್ಬಿಟ್ಟು. ಎದಳಿ ಮನೋಜ್ ಅಂತ ಹೇಳ್ತಾರೆ. ಹಿಂಗಾದರೆ ಈ ಪೆಂಗೆ ಶೋರೂಮ್ ಓಪನ್ ಮಾಡ್ದಂಗೆ ಕಣಪ್ಪ, ಅಲ್ಲಪ್ಪ ಇಷ್ಟು ಲೇಟಾಗಿ ಹೋಗಿ ಅಂಗಡಿ ತೆರೆದ್ರೆ ಹೆಂಗಪ್ಪ, ಈ ಏನೋ ವ್ಯಾಪಾರ ನಡೀತಿಲ್ವೇನೋ, ಅದಕ್ಕೆ ಇನ್ನೂ ತೆಗ್ದಿಲ್ಲ ಅಂತ ಅನ್ನಲ್ವೇನಪ್ಪ ಅಂತಂದಾಗ, ಏ ಅದ್ಯಾಕೆ ಹಂಗಂತೀಯ ನೀನು, ತೆಗಿತಾನೆ ಅಂದ್ಬಿಟ್ಟು ಹೋಗ್ಲಿ ಬಿಡಪ್ಪ ಅವನ ಅಂಗಡಿ ಅವ್ನು ಏನಾದರೂ ಮಾಡಲಿ ಅಂದ್ರೆ ಅದೇ ಹೆಂಗಪ್ಪ ಆಗುತ್ತೆ, ನಮ್ಮಪ್ಪ 27 ಲಕ್ಷ ಕೊಟ್ಬಿಟ್ಟು ಮುಚ್ಕೊಂಡಾರ ಇರಲಿ ತಿರ್ಕೊಂಡಾದ್ರೂ ಇರಲಿ ಅಂಗಡಿನ, ನನಗೇನು, ಸೊ ಈಗ ತೆಗಿಬೇಕಲ್ಲಪ್ಪ ಅಂತ ಹೇಳಿದಾಗ, ರೀ ಸುಮ್ಮನೆ ಇರ್ರಿ, ನಿಮಗೆ ಯಾಕ್ರಿ ಬೇಕು ಅಂದಾಗ, ನಮ್ಮ ಅಪ್ಪನ ದುಡ್ಡು ಕಣಮ್ಮ, ನಮ್ಮ ಅಪ್ಪನ ದುಡ್ಡು ವಾಪಸ್ ಬರಬೇಕಲ್ಲ ಅಂತ ಸೂರ್ಯ ಅಂತಾರೆ. ಈ ಕಡೆ ಶ್ರುತಿ ಕೂಡ ಹೇಳ್ತಾಳೆ, ಹೌದು ನಮ್ಮ ಓನರ್ ಕೂಡ 6 ಗಂಟೆಗೆ ಎದ್ಬಿಟ್ಟು ಆಫೀಸೆಲ್ಲ ಓಪನ್ ಮಾಡ್ತಾರೆ ಅಂತ ಹೇಳ್ತಾಳೆ. ಈ ಕಡೆ ರೋಹಿಣಿ ಕೂಡ ಅಷ್ಟೇ, ಹೌದು 6 ಗಂಟೆಗೆ ನಾವು ಕೂಡ ಎಲ್ಲ ಪಾರ್ಲರ್ ಓಪನ್ ಮಾಡ್ತೀವಿ, ಆದರೆ ಈ ಶೋರೂಮ್ ಇಟ್ಟಿರೋ ಮನೋಜ ಓನರ್ ಆಗ್ಬಿಟ್ಟು ಇನ್ನೂ ಮಲಗಿದ್ರೆ ಹೇಗೆ ಅಂತ. ಆದರೆ ಪ್ರತಿಯೊಬ್ಬರು ಒಂದೊಂದು ಮಾತನ್ನ ಹಾಡ್ತಾ ಇರ್ತಾರೆ.
ಈ ಕಡೆ ಮನೋಜನ ಎಬ್ಸ್ಲಿಕ್ಕೆ ಹರಸಾಹಸ ಮಾಡ್ತಾ ಇರ್ತಾಳೆ. ಈ ಕಡೆ ಅಡುಗೆ ಮನೆಯಲ್ಲಿ ಮೀನಾ ಇರ್ತಾಳೆ. ಮೀನಾ ಇದ್ದಾಗ ಬರ್ತಾಳೆ ಶಾಂತಿ. ಏನೇ ಮಾಡ್ತಿದೀಯಾ ಮೀನಾ ಅಂದ್ರೆ, ಅಡುಗೆ ಮಾಡ್ತಿದ್ದೀನತ್ತೆ, ಏನು ಬೇಕಿತ್ತು ಅಂತ ಕೇಳ್ತಾಳೆ. ನೋಡು, ಹಪ್ಪಳ, ಸಂಡಿಗೆ, ಅದು ಇದು, ಕೋಸಂಬರಿ ಅಂತ ಎಲ್ಲ ಒಂದು ಲಿಸ್ಟೇ ಕೊಡ್ತಾಳೆ. ವೆಜ್ ಬಿರಿಯಾನಿ ಮಾಡು ರೋಹಿಣಿಗೆ ಅಂತ ಹೇಳ್ತಾಳೆ. ಯಾರಿಗತ್ತೆ ಅಂತ ಕೇಳ್ತಾಳೆ. ಇದೆಲ್ಲ ಮನೋಜನಿಗೆ ಮತ್ತು ರೋಹಿಣಿಗೆ ಕಣೆ, ಬಾಕ್ಸ್ ಕಳ್ಸೋಕ್ಕೆ ಅಂತ ಅಂದಾಗ, ಅತ್ತೆ ಅವ್ರಿಗೆ ನಾನು ಅಡುಗೆ ಮಾಡಲ್ಲ, ಬೇಕಾದರೆ ನಿಮಗೇನು ಬೇಕು ಹೇಳಿ, ಮಾವನಿಗೆ ಏನು ಬೇಕು ಹೇಳಿ, ಮಾಡ್ಕೊಡ್ತೀನಿ ಅಂತ ಅಂದಾಗ, ಏನೇ ನೀನು ಕೊಬ್ಬು ತೋರಿಸ್ತೀಯಾ, ನನ್ನ ಹತ್ರನೇ ಎದುರು ಮಾತಾಡ್ತೀಯಾ ಅಂತ ಅಂತಾರೆ. ಇಲ್ಲ ಅತ್ತೆ, ನಾನು ರೋಹಿಣಿ ಗಂಡ ಅವ್ರಿಗೆ ಅಡುಗೆ ಮಾಡಲ್ಲ ಅಂತ ಹೇಳಿದ್ದೀನಲ್ಲ ಅಂತಂದಾಗ, ಅದು ಸೂರ್ಯ ಕೂಡ ಮಾಡಬೇಡ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ, ಏನೇ ನೀನು ರಾತ್ರಿ ರೂಮ್ ಬಿಟ್ಕೊಟ್ಟಿಲ್ಲ ಅವರು ಅಂತ ಈ ರೀತಿ ಮಾಡ್ತಾ ಇದೀಯಾ, ನಾಚಿಕೆ ಆಗಲ್ವಾ ನಿನಗೆ? ನಿಮ್ಮ ಅಮ್ಮ ಮನೆಯಲ್ಲಿ ಏನು ಸಪ್ರೇಟಾಗಿ ಮಲಗ್ತಿದ್ಯಾ? ಒಂದಿನ ಗಂಡನ ಬಿಟ್ಟು ಇರೋಕ್ಕಾಗಲ್ವಾ ನಿನಗೆ? ಹಾಗೆ ಹೀಗೆ ಅಂತ ಒಂಥರ ಅಸಹ್ಯವಾಗಿ ಮಾತಾಡ್ತಾರೆ. ಅತ್ತೆ, ಅಸಹ್ಯವಾಗಿ ಮಾತಾಡಬೇಡಿ, ನಿಮ್ಮ ಹತ್ರ ಮಾತಾಡೋಕ್ಕೂ ನನಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಆವಾಜ್ ಹಾಕ್ತಾಳೆ. ಆವಾಜ್ ಹಾಕ್ಬಿಟ್ಟು ಸ್ಟವ್ನ ಆಫ್ ಮಾಡಿಬಿಟ್ಟು ಹೋಗ್ತಾಳೆ. ಆಗ ಶಾಂತಿ ಗಡಗಡ ಅಂತ ನಡಿಗ್ಬಿಡ್ತಾಳೆ. ಏನಪ್ಪ ಇವಳು ಹಿಂಗೆ ಆವಾಜ್ ಹಾಕ್ತಾಳೆ ಅಂದ್ಬಿಟ್ಟು ಅಂತ ಅಂತಾರೆ. ಸರಿ ಅಂದ್ಬಿಟ್ಟು, ಆಯ್ತು ಬಿಡು, ಇವಳೊಬ್ಳೆ ಏನೋ, ನಾನೇ ಮಾಡ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಸ್ನೇಹಿತರೆ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye.